ಸ್ನೇಹಿತರೆ, ನಾನು ದೆಲ್ಲಿಲಿರ್ತಕ್ಕಂಥ ಪುರಾನಾ ಕಿಲಾ ಅಂತಕ್ಕಂಥ ಒಂದು ಜಾಗಕ್ಕೆ ಬಂದಿದ್ದೀನಿ. ಪುರಾನಾ ಕಿಲಾ ಅಂತಂದರೆ ಪುರಾತನವಾದ ಕೋಟೆ ಅಂತ ಅರ್ಥ. ನನ್ನ ಹಿಂದ್ಗಡೆ ಕೋಟೆಯ ಎಂಟ್ರೆನ್ಸ್ ನೋಡ್ತಾ ಇದ್ದೀರಾ. ಇಲ್ಲಿ ಇಲ್ಲಿಂದ ಒಳಗಡೆ ಹೋಗಿ ಕೋಟೆ ಒಳಗಡೆ ಏನಿದೆ, ಯಾವ ಥರ ಇರುತ್ತೆ ಅಂತಕ್ಕಂಥದ್ದು ನನಗೂ ಕುತೂಹಲ ಇದೆ, ನಿಮಗೂ ಕೂಡ ತೋರಿಸೋ ಪ್ರಯತ್ನ ಮಾಡ್ತೀನಿ. ಬನ್ನಿ ನೋಡ್ಕೊಂಬರೋಣ. ನಾವು ಕೋಟೆ ಒಳಗಡೆ ಎಂಟ್ರಾಗೋಕ್ಕಿಂತ ಮುಂಚೆ ನಾವು ಟಿಕೆಟ್ ತೊಗೋಬೇಕಾಗತ್ತೆ. ಟಿಕೆಟ್ ತೊಗೊಂಡು ಇಲ್ಲಿಂದ ನಾವು ಬರಬೇಕಾಗತ್ತೆ. ಇದು ಎಂಟ್ರೆನ್ಸು. ಇಲ್ಲಿಂದ ಬಂತು ಅಂದರೆ ನಾವು ಕೋಟೆ ಒಳಗಡೆ ನಾವು ಹೋಗಬೇಕು. ಆದರೆ ಕ್ಯಾಮ್ರಾ ಗೀಮ್ರಾ ಎಲ್ಲ ತೊಗೊಳ್ಬೇಕು ಅಂತಂದರೆ, ಅಂದರೆ ಕ್ಯಾಮ್ರಾ ವೀಡಿಯೋ ತೊಗೋಬೇಕು ಅಂತಂದರೆ ನಾವು ಇಪ್ಪತ್ತೈದು ರೂಪಾಯಿ ಕೊಟ್ಬಿಟ್ಟು ನಾವು ಅದಕ್ಕೆ ಟೋಕನ್ ತೊಗೋಬೇಕು. ತೊಗೊಂಡು ನಾವು ಅದನ್ನು ವೀಡಿಯೋ ಮಾಡಬೇಕಾಗತ್ತೆ. ಮೊಬೈಲ್ಗೆ ಯಾವುದೂ ಶುಲ್ಕ ಇರೋದಿಲ್ಲ. ನನ್ನ ಹಿಂದ್ಗಡೆ ಕೋಟೆಯ ಎಂಟ್ರೆನ್ಸನ್ನು ನೀವು ನೋಡ್ತಾ ಇದ್ದೀರಲ್ವಾ, ಇದು ಸುಮಾರು ಮೂವತ್ತೈದು ನಲವತ್ತಡಿ ಎತ್ತರದಲ್ಲಿದೆ. ಮತ್ತು ಅಗಾಧವಾದ ಬಾಗಿಲಿದೆ. ಬಾಗಿಲು ಒಳಗಡೆ ನಾವು ಒಳಗಡೆ ಎಂಟ್ರಾಗ್ಬೋದು. ಒಳಗಡೆ ಎಂಟ್ರಾಗ್ತಾ ಆಗ್ತಾ ಯಾವ ರೀತಿ ಕಾಣುತ್ತೆ ಅಂತ ನೋಡೋಣ. ಇಲ್ಲಿ ಇದು ಎಂಟ್ರೆನ್ಸ್. ಇದು ದೊಡ್ಡ ಬಾಗಿಲನ್ನ ನಿಲ್ಲಿಸಿದ್ದಾರೆ, ಮರದ ಬಾಗಿಲು. ಪ್ರಾಯಶಃ ಆಗಿನ ಕಾಲದ್ದು ಅಂತ ಅನಿಸುತ್ತೆ. ಅಷ್ಟು ಚೆನ್ನಾಗಿ ನೀಟಾಗಿ ಮಾಡಿ ನಿಲ್ಲಿಸಿದ್ದಾರೆ. ಇದೇ ಸುಮಾರು ಒಂದು ಇಪ್ಪತ್ತಡಿ ಎತ್ತರ ಇದೆ ಅನಿಸುತ್ತೆ. ಸೊ ಇದು ಎಂಟ್ರೆನ್ಸ್. ಒಳಗಡೆ ಹೋದರೆ ನಮ್ಮ ಭಾರತ ಧ್ವಜವನ್ನು ಇಲ್ಲಿ ಇರ್ತಕ್ಕಂಥದ್ದು ನಾವು ನೋಡ್ಬೋದು. ಸೊ ನಾವೀಗ ಇಲ್ಲಿಂದ ಒಳಗಡೆ ಬಂದ ಮೇಲೆ ಈ ರೀತಿ ಕಾಣುತ್ತೆ ಈ ಕೋಟೆ ಪ್ರದೇಶ. ಇದು ಏನೇನು ಕಾಣುತ್ತೆ ಅಂತ, ಬಟ್ ಇದೆಲ್ಲ ಉದ್ಯಾನವನವನ್ನು ನಿರ್ಮಾಣ ಮಾಡಿದ್ದಾರೆ. ಒಳಗಡೆ ಏನಿದೆ ಅಂತ ಹೇಳ್ಬಿಟ್ಟು ನನಗೂ ಕುತೂಹಲ, ನೋಡೋಣ ಬನ್ನಿ. ಭಾರತದಾದ್ಯಂತ ಇರ್ತಕ್ಕಂಥ ಕೋಟೆ ಪ್ರದೇಶಗಳೇನಿದೆ, ಕೋಟೆ ಪ್ರದೇಶ ಒಳಗಡೆ ಎಲ್ಲ ಕೂಡ ಹಾಳು ಬಿದ್ದಿರ್ತಕ್ಕಂಥದ್ದು ಪ್ರತಿಯೊಂದು ಕೋಟೆಗಳಲ್ಲೂ ಕೋಟೆಗಳಲ್ಲೂ ನಾವು ನೋಡ್ತಕ್ಕಂಥ ಸಂಗತಿ. ಈ ಕೋಟೆ ಏನು ನೋಡ್ತಾ ಇದ್ದೀವಿ, ಈ ಕೋಟೆನೂ ಕಥೆನೂ ಅಷ್ಟೇ. ಹಳೆಯ ಕೋಟೆ, ಪುರಾತನವಾದ ಕೋಟೆ ಅಂತಕ್ಕಂಥದ್ದು ಕರೆಯಲ್ಪಡುವ ಈ ಕೋಟೆನಲ್ಲಿ ಎಲ್ಲ ಹಾಳು ಬಿದ್ದಿರುತ್ತೆ. ಆದರೆ ಏನಾಗುತ್ತೆ, ಈ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಅನ್ನೋರು ಈ ಕೋಟೆಯನ್ನು ನಿರ್ವಹಣೆ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲೆಲ್ಲ ಉದ್ಯಾನವನವನ್ನು ನಿರ್ಮಾ ನಿರ್ಮಾಣ ಮಾಡಿದ್ದಾರೆ. ನಾವಿಲ್ಲಿ ಸುತ್ತಲೂ ಕೂಡ ಗಮನಿಸಬಹುದು. ಸೊ ನನ್ನ ಹಿಂದ್ಗಡೆ ಏನು ಸ್ಟ್ರಕ್ಚರ್ ನೋಡ್ತಾ ಇದ್ದೀರಾ, ಇದಕ್ಕೆ ಶೇರ್ ಮಂಡಲ್ ಅಂತ ಕರೀತಾರೆ. ಇದು ಸುಮಾರು ಹದಿನಾರು ಮೀಟ್ರು ಸುತ್ತಳತೆ ಇರ್ತಕ್ಕಂಥದ್ದು, ಮತ್ತು ಹದಿಮೂರು ಪಾಯಿಂಟ್ ಐದು ಮೀಟ್ರು ಅಂದರೆ ಟಾಪಿಂದ ಬಾಟಮ್ ತನಕ ಇರ್ತಕ್ಕಂಥದ್ದು ನಾವಿಲ್ಲಿ ಕಾಣ್ಬೋದು. ಇಲ್ಲಿ ನನ್ನ ಹಿಂದ್ಗಡೆ ಏನು ನೋಡ್ತಿದ್ದೀರಾ ಶೇರ್ ಮಂಡಲ್, ಇದನ್ನು ಹುಮಾಯೂನನ ಲೈಬ್ರರಿ ಅಂತ ಹೇಳಲ್ಪಡುತ್ತೆ. ಅಂದರೆ ಹುಮಾಯೂನು ಈ ಲೈಬ್ರರಿ ಇಲ್ಲಿ ಕೂತ್ಕೊಂಡು ಓದ್ತಾ ಇದ್ದ ಅಂತಕ್ಕಂಥದ್ದು ಇತಿಹಾಸ, ಅಂದರೆ ಇತಿಹಾಸಕಾರರು ಬರೀತಾರೆ. ಆದರೆ ಎಷ್ಟು ಮಟ್ಟಿಗೆ ಅದು ಸತ್ಯನೋ ಸುಳ್ಳೋ ಎರಡನೇ ವಿಚಾರ. ಆದರೆ ಇಲ್ಲಿ ಹುಮಾಯೂನನ ಲೈಬ್ರರಿ ಅಂದರೆ ಗ್ರಂಥಾಲಯ ಅಂತ ಇದನ್ನು ಕರೆಯಲ್ಪಡುತ್ತೆ. ಈ ಸ್ಟ್ರಕ್ಚರ್ ಏನು ನೋಡ್ತಾ ಇದ್ದೀವಿ, ಇದಕ್ಕೆ ಹಮಾಮ್ ಅಂತ ಕರೀತಾರೆ. ಇಲ್ಲಿ ಸ್ನಾನ ಮಾಡ್ತಕ್ಕಂಥ ಸ್ಥಳ. ಈ ಸ್ನಾನ ಮಾಡ್ತಕ್ಕಂಥ ಸ್ಥಳ ಇವಾಗ ಎಲ್ಲ ಬಿದ್ದೋಗಿದೆ, ಕಾಲನ ದಾಳಿಗೆ ತುತ್ತಾಗಿ ಎಲ್ಲ ನಾಶವಾಗಿರ್ತಕ್ಕಂಥದ್ದು ನಾವಿಲ್ಲಿ ಗಮನಿಸ್ಬೋದು. ಇಲ್ಲಿ ಸ್ನಾನ ಮಾಡ್ತಕ್ಕಂಥದ್ದು ಅನ್ಸುತ್ತೆ. ಇಲ್ಲಿ ಇಲ್ಲಿ ಸ್ನಾನ ಮಾಡಿಬಿಟ್ಟು ನೀರೆಲ್ಲ ಹೋಗಿ ಯಾವ ಥರ ಹೋಗುತ್ತೆ ಅಂತಂದರೆ ನೋಡಿ, ಇಲ್ಲಿ ಹೋಗಿ ಬಂದ್ಬಿಟ್ಟು ಇಲ್ಲಿ ಕಾಣುತ್ತೆ ನೋಡಿ ಹೋಲ್. ಸೊ ಅಂಡರ್ಗ್ರೌಂಡ್ ಡ್ರೈನೇಜ್ ಥರ ಕಾಲುವೆಗಳ ಥರ ಮಾಡಿದ್ದಾರೆ. ಇಲ್ಲಿ ನಾವು ಗಮನಿಸ್ಬೋದು. ಇಲ್ಲಿ ಹೀಗೆ ಬಂದು ಹೀಗೆ ಹೊರಗಡೆ ಹೋಗ್ತಾ ಇತ್ತು. ಎಷ್ಟು ಅದ್ಭುತವಾದ ರಚನೆ ಆಗಿನ ಕಾಲದಲ್ಲಿ ಇವರು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಇದನ್ನು ನಾವು ನೋಡಿದರೆ ಗೊತ್ತಾಗುತ್ತೆ. ಆ ಶೇರ್ ಮಂಡಲ್ ಅಂತ ಏನು ನೋಡಿದ್ವಿ, ಅಲ್ಲಿಂದ ಇಲ್ಲಿ ಬಂತು ಅಂತಂದರೆ ಇಲ್ಲಿ ಬಂತು ಅಂದರೆ ಇಲ್ಲೊಂದು ಅಗಳು ಕಾಣ್ಬೋದು, ಕೋಟೆಯ ಅಗಳು, ಕೋಟೆ ಪ್ರದೇಶದ ಅಗಳು. ಇಲ್ಲಿ ಪೂರ್ತಿ ಎಲ್ಲ ತಗ್ಗಿದೆ. ತಗ್ಗು ಪ್ರದೇಶದಲ್ಲಿ ಪ್ರಾಯಶಃ ನೀರು ನಿಲ್ಲಿಸ್ತಿದ್ರು ಅನ್ಸುತ್ತೆ, ಅಂದರೆ ಶತ್ರುಗಳು ಈ ಕಡೆ ಬರಬಾರ್ದು ಅಂತ ಹೇಳ್ಬಿಟ್ಟು. ಇದರಿಂದ ಇದರಿಂದ ಪಕ್ಕದಲ್ಲಿ ಇನ್ನೊಂದು ಗೋಡೆ ಇದೆ, ಅದನ್ನು ಕೂಡ ಗಮನಿಸ್ಬೋದು. ನನ್ನ ಹಿಂದ್ಗಡೆ ನೋಡ್ತಾ ಇದ್ದೀರಾ, ಕಿಲಾಹಿ ಕೋಹಾನ ಮಸ್ಜಿದ್ ಅಂತ ಕರೀತಾರೆ ಇದಕ್ಕೆ. ಇದು ಸಾವಿರದ ಐನೂರ ನಲವತ್ತೊಂದರಲ್ಲಿ ಕಟ್ಟಲ್ಪಟ್ಟಿದೆ. ಈ ಮಸೀದಿ ಏನು ನೋಡ್ತಾ ಇದೀವಿ, ಈ ಮಸೀದಿಯ ಮುಂಭಾಗದಲ್ಲಿ ಒಂದು ರೌಂಡಾಗಿ ಗೋಳಾಕೃತಿಯ ಒಂದು ಇದು ಮಾಡಿದ್ದಾರೆ. ಇದು ಪ್ರಾಯಶಃ ನೀರ್ಗೀರು ನಿಲ್ಲಿಸ್ತಾ ಇದ್ರು ಅನಿಸುತ್ತೆ. ಇಲ್ಲಿ ಮೆಟ್ಲುಗಳಿದೆ. ಮಸೀದಿಯಲ್ಲಿ ಇಲ್ಲಿ ಪರ್ಷಿಯನ್ ಲ್ಯಾಂಗ್ವೇಜಲ್ಲಿ ಕುರಾನಿನ ಸಾಲುಗಳನ್ನು ಕೆತ್ತಿರ್ತಕ್ಕಂಥದ್ದು ನಾವಿಲ್ಲಿ ಕಾಣಬಹುದು. ಮಸೀದಿ ಸ್ಟ್ರಕ್ಚರ್ ಈ ಥರ ಇದೆ. ಸೊ ಮಸೀದಿ ಒಳಗಡೆ ಹೋಯ್ತು ಅಂದರೆ ಏನು ಕಾಣುತ್ತೆ ಅಂತ ನೋಡೋಣ. ವಾವ್. ಸೊ ಗುಮ್ಮಟವನ್ನು ನಾವಿಲ್ಲಿ ಕಾಣ್ಬೋದು. ಇದೊಂದು ಬಾಗಿಲು ಬಹಳ ಸಖತ್ತಾಗಿದೆ, ಕಾ ಕಾರ್ವಿಂಗ್ಸ್ ಎಲ್ಲ. ಇಲ್ಲಿ ಕೆಲವೊಂದು ಕುರಾನಿನ ಸಾಲುಗಳನ್ನು ಕೆತ್ತನೆಗಳನ್ನು ನಾವಿಲ್ಲಿ ಗಮನಿಸ್ಬೋದು. ಇಲ್ಲಿ ಬಹಳ ಅಗಾಧವಾಗಿದೆ ಈ ಸ್ಟ್ರಕ್ಚರ್. ಸುಮಾರು ನೂರು ನೂರೈವತ್ತಡಿ ಉದ್ದನೇ ಇದೆ ಇದು ಮಸೀದಿ. ಈ ಮಸೀದಿಯ ಪಾರ್ಶ್ವ ನೋಟ ಯಾವ ಥರ ಇದೆ ಅಂತ ನಾವಿಲ್ಲಿ ಗಮನಿಸ್ಬೋದು. ಇದು ಮಸೀದಿಯ ಹಿಂಭಾಗದ ದೃಶ್ಯ. ನಾವು ಮೇನ್ ಗೇಟಿಂದ ಎಂಟ್ರಾಗಿ ಬಲಗಡೆ ಬಂತು ಅಂತಂದರೆ ನಾವು ಇಲ್ಲಿ ಹುಮಾಯೂನ್ ದರ್ವಾಜ ಅಂತಕ್ಕಂಥ ಒಂದು ಸ್ಥಳವನ್ನು ನೋಡ್ತೀವಿ. ಅಂದರೆ ಹುಮಾಯೂನಿನ ಬಾಗಿಲು ಅಂತ ಕರೀತಾರೆ. ಏನಪ್ಪ ಅಂತಂತಂದರೆ ಇಲ್ಲಿ ಹುಮಾಯೂನನು ತೀರ್ಕೊಂಡು ಹೋದ ಸಂದರ್ಭದಲ್ಲಿ ಈ ಬಾಗಿಲಿನ ಮುಖಾಂತರ ಅವನ ದೇಹವನ್ನು ತೆಗೆದುಕೊಂಡು ಹೋದರು ಅಂತಕ್ಕಂಥದ್ದು ಒಂದು ಪ್ರತೀತಿ. ಹಾಗಾಗಿ ಇದಕ್ಕೆ ಹುಮಾಯೂನನ ದರ್ವಾಜ, ಹುಮಾಯೂನನ ಬಾಗಿಲು ಅಂತ ಕರೀತಾರೆ. ಇಲ್ಲೆಲ್ಲ ಕೋಟೆಯ ಅವಶೇಷಗಳನ್ನು ನಾವಿಲ್ಲಿ ನೋಡ್ಬೋದು.
ಅವಶೇಷಗಳನ್ನು ಇಲ್ಲಿ ಮತ್ತು ಈ ರೀತಿ ಮೆಟ್ಲುಗಳೆಲ್ಲ ಇದೆ ಕೆಳಗಡೆ ಹೋಗೋದಕ್ಕೆ. ಕೋಟೆ ಎಂಟ್ರಾಗಿ ಬಲಗಡೆ ಬಂತಂದರೆ ನಮಗೆ ಇಲ್ಲಿ ಮ್ಯೂಸಿಯಂ ಒಂದು ಕಾಣುತ್ತೆ. ಮ್ಯೂಸಿಯಮಲ್ಲಿ ಒಳಗಡೆ ಹೋಗಿ ನೋಡ್ಬೋದು. ಆ ಮ್ಯೂಸಿಯಮಲ್ಲಿ ಸುಮಾರು ಹತ್ತನೇ ಶತಮಾನದಿಂದ ಇತ್ತೀಚೆಗೆ ಹತ್ತೊಂಬತ್ತನೇ ಶತಮಾನದವರೆಗೆ ಯಾವ್ಯಾವ ಕಲಾಕೃತಿಗಳು ಇತ್ತು ಅಂತಕ್ಕಂಥದ್ದು ಡಿಸ್ಪ್ಲೇಯನ್ನು ಮಾಡಿದ್ದಾರೆ. ಕಾಯಿನ್ಗಳನ್ನೆಲ್ಲ ಡಿಸ್ಪ್ಲೇ ಮಾಡಿದ್ದಾರೆ. ಅದನ್ನು ಈ ಮ್ಯೂಸಿಯಂ ಒಳಗಡೆ ಹೋಗಿ ನೋಡ್ಬೋದಾಗಿದೆ. ಮಹಾಭಾರತದ ಕಾಲದಲ್ಲಿ ದೆಹಲಿ ಇರೋ ಜಾಗಕ್ಕೆ ಇಂದ್ರಪ್ರಸ್ಥ ಅಂತ ಕರೀತಾ ಇದ್ರು. ಇದೇನು ಕೋಟೆ ಪ್ರದೇಶ ನೋಡ್ತಾ ಇದ್ದೀವಿ, ಇಲ್ಲಿ ಐದಾರು ಸಾವಿರ ವರ್ಷಗಳಿಂದ ಜನವಸತಿ ಇತ್ತು. ನಿರ್ದಿಷ್ಟವಾಗಿ ಈ ಕೋಟೆ ಯಾರು ಕಟ್ಟಿದ್ರು ಅನ್ನೋದು ಗೊತ್ತಿಲ್ಲ. ಆದರೆ ಮೊಘಲ್ ರಾಜ ಹುಮಾಯೂನ್ ರಾಜ್ಯಭಾರ ಮಾಡ್ತಿರುವಾಗ ಸೂರಿ ವಂಶದ ಶೇರ್ ಶಾ ಅಂತಕ್ಕಂಥವನು ಹುಮಾಯೂನನ್ನು ಸೋಲಿಸಿ ಈ ಕೋಟೆನ ವಶಪಡಿಸ್ಕೋತಾನೆ. ಶೇರ್ ಶಾ ಸುಮಾರು ಐದು ವರ್ಷಗಳ ಕಾಲ ರಾಜ್ಯಭಾರ ಮಾಡ್ತಾನೆ. ಮತ್ತು ಈ ಕೋಟೆನ ಹುಮಾಯೂನ್ ವಶಪಡಿಸ್ಕೋತಾನೆ. ದೆಹಲಿಯ ಪುರಾಣ ಕಿಲಕ್ಕೆ ಬಂದ ಸಂದರ್ಭದಲ್ಲಿ ನನ್ನ ಹಿಂದ್ಗಡೆ ನೋಡ್ತಿರೋದು ನೀವು ಪಾರ್ಕಿಂಗ್ ಲಾಟ್. ಈ ಪಾರ್ಕಿಂಗ್ ಲಾಟಲ್ಲಿ ವೆಹಿಕಲ್ ಎಲ್ಲ ಪಾರ್ಕ್ ಮಾಡಿಬಿಟ್ಟು ಹಿಂದ್ಗಡೆ ನಿಮಗೆ ಟಿಕೆಟ್ ಕೌಂಟರ್ ಕಾಣ್ತಾ ಇದೆ. ಈ ಟಿಕೆಟ್ ಕೌಂಟ್ರಲ್ಲಿ ಐವತ್ತು ರೂಪಾಯಿ ಟಿಕೆಟ್ ತಗೊಂಡು ನಾವು ಒಳಗಡೆ ಹೋಗಬೇಕು. ಇವಿಷ್ಟು ಕೋಟೆಯ ಮಾಹಿತಿ. ಇಲ್ಲಿಗೆ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಇಂತಹದೇ ಒಂದು ರೋಚಕವಾದ ಸ್ಥಳಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.